ನಿಮ್ಮ ವೈಫು ನಿನ್ ನಿಮ್ ಹೆಂಡತಿ ಎಲ್ಲದರ ಬಂದಾರ?
ಬಂದಾರಕ್ಕ, ಅಲ್ಲಿ ಕೂತ್ಕೊಂಡಕ್ಕ.
ಐ ಬನ್ನಿ ಬನ್ನಿ, ಕರ್ಕೊಂಬತ್ತಮ್ಮ. ಹುಷಾರ್ ಇದೆ. ಏಳು ತಿಂಗಳ ತುಂಬು ಗರ್ಭಿಣಿ ತನ್ನ ಪ್ರೀತಿ ತನ್ನ ಗಂಡನಿಗೆ ಸಪೋರ್ಟ್ ಮಾಡೋದಕ್ಕೆ ಬಾಗಲಕೋಟೆಯಲ್ಲಿ ಇಷ್ಟೋ ತನಕ ಕೂತಿದ್ದಾರೆ. ನಿಮ್ಮ ನೀವು ನೋಡ್ತಿದ್ದೀರಾ, ನಮ್ಮ ಜೂನಿಯರ್ ಬಾಳುನು ಇದನ್ನ ನೋಡ್ತಾ ಇರ್ತಾರೆ. ಕೇಳ
ಉತ್ತರ karnataka ದ ಸೂಪರ್ ಸ್ಟಾರ್ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆ ಮೂಲಕ ಯಾವ ರೀತಿ ಸದ್ದು ಮಾಡ್ತಿದ್ದಾರೆ ಅನ್ನೋದನ್ನ ನಾವು ನೋಡ್ತಾನೆ ಇದ್ದೀವಿ. ಉತ್ತರ karnataka ಭಾಗಕ್ಕೆ ಮಾತ್ರ ಸೀಮಿತ ಅಂತ ಇದ್ದ ಬಾಳು ಬೆಳಗುಂದಿ ಇದೀಗ karnataka ದಾದ್ಯಂತ ಫೇಮಸ್ ಆಗಿದ್ದಾರೆ. ಯೂಟ್ಯೂಬ್ ಮೂಲಕ ಸದ್ದು ಮಾಡ್ತಾ ಇದ್ದ ಬಾಳು ಬೆಳಗುಂದಿ ಇವತ್ತು ಟಿವಿ ಮೂಲಕ ಮನೆ ಮನೆಗೆ ಪರಿಚಿತರಾಗಿದ್ದಾರೆ. ಅವರ ಹಾಡುಗಳನ್ನ ಕೇಳಿಸ್ಕೊಳ್ಳುವುದಕ್ಕೆ ಕಾತುರರಾಗುವಂತಹ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಅವರ ಹೊಸ ಹಾಡಿಗಾಗಿ ಕಾಯುವಂತಹ ಅಭಿಮಾನಿಗಳಿದ್ದಾರೆ. ಸರಿಗಮಪ ವೇದಿಕೆಗೆ ಬಂದ ಬಳಿಕ ಬಾಳು ಬೆಳಗುಂದಿ ಅವರಿಗೆ ಎಲ್ಲವೂ ಕೂಡ ಒಳ್ಳೆಯದಾಗ್ತಾ ಇದೆ. ಬಾಳು ಬೆಳಗುಂದಿ ಅವರು ಸರಿಗಮಪ ವೇದಿಕೆಗೆ ಬರುವಂತಹ ಸಂದರ್ಭದಲ್ಲಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಹೊಂದಿದ್ರು. ಇದೀಗ ಅದು ಹದಿನಾರು ಲಕ್ಷದಷ್ಟು ಸಮೀಪಿಸಿದೆ. ಆ ರೇಂಜ್ಗೆ ಅವರ ಯೂಟ್ಯೂಬ್ ವಾಹಿನಿ ಬೆಳೀತಾ ಇದೆ. ಮತ್ತೊಂದು ಕಡೆ ಸ್ಯಾಂಡಲ್ವುಡ್ನಲ್ಲೂ ಕೂಡ ಬಾಳು ಬೆಳಗುಂದಿ ಮಿಂಚೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ತೆರೆಮರೆಯಲ್ಲಿ ಮಾಡ್ತಾನೆ ಇದ್ದಾರೆ. ಇದೀಗ ಅಭಿಮಾನಿಗಳಿಗೆ ಗುಡ್ news ಒಂದನ್ನ ಬಾಳು ಬೆಳಗುಂದಿ ಅವರು ಕೊಟ್ಟಿದ್ದಾರೆ. ಬಾಳು ತಂದೆಯಾಗ್ತಾ ಇರುವಂತಹ ಖುಷಿಯಲ್ಲಿದ್ದಾರೆ.
ನಾನು ಹೇಳುದ್ರಾಗ ಏನಿಲ್ಲಕ್ಕ, ಈ ಜನಗಳ ಅಭಿಮಾನಿಗಳನ್ನ ಹೇಳಕತ್ತಾರ, ಚೆನ್ನಾಗಿ ಹಾಡಕತ್ತಾರ, ಹಿಂಗೆ ಹಾಡ್ಲಿ, ಆಲ್ the best, ಇನ್ನೂ ಬೆಳಿಲೈತ್ ಹಾರೈಸ್ತೀವಿ, ಹಾಗೆ ಸಪೋರ್ಟು ಮಾಡ್ತೀವಿ.
ಆಹಾ,
ಹೀಗೆ ಯಾವತ್ತು ನಾನು ಚಿರಋಣಿಯಾಗಿರ್ತೀನಿ.
ನಿಮ್ಗೆಲ್ಲ ಗೊತ್ತೇ ಇದೆ, ಬಾಳು ಬೆಳಗುಂದಿ ಅವರು ಉತ್ತರ karnataka ದ ಡೈಮಂಡ್ ಕ್ವೀನ್ ಅಂತ ಗುರುತಿಸಿಕೊಂಡಿರುವಂತಹ ಮಾಲಾಶ್ರೀ ಅವರನ್ನ ವಿವಾಹವಾಗಿದ್ರು. ಏಳೆಂಟು ತಿಂಗಳುಗಳ ಹಿಂದೆ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಇದೀಗ ಅವರಿಬ್ಬರು ತಮ್ಮ ಮನೆಗೆ ಹೊಸ ಅತಿಥಿಯನ್ನ welcome ಮಾಡುವಂತಹ ಖುಷಿಯಲ್ಲಿದ್ದಾರೆ. ಬಾಳು ಪತ್ನಿ ಮಾಲಾಶ್ರೀ ಇದೀಗ ಏಳು ತಿಂಗಳ ಗರ್ಭಿಣಿ. ಈ ವಿಚಾರವನ್ನ ಸರಿಗಮಪ ವೇದಿಕೆಯ ಮೂಲಕವೇ ದಂಪತಿ ಬಯಲು ಮಾಡಿದ್ದಾರೆ.
ಆ, ತಮ್ಮ ಹುಲಿ ಹುಲಿ.
ನಿಮಗೆಲ್ಲ ಗೊತ್ತೇ ಇದೆ, ಸರಿಗಮಪ ಈ ವಾರದ ಎಪಿಸೋಡ್ ಬಾಗಲಕೋಟೆಯಲ್ಲಿ ನಡೆದಿತ್ತು. ಬಾಗಲಕೋಟೆಯಲ್ಲಿ ಸಿಕ್ಕಾಪಟ್ಟೆ ಅಭಿಮಾನಿಗಳು ಅವರ ಹಾಡನ್ನ ಮೆಚ್ಕೊಂಡಿದ್ರು. ಅವರನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ನಡೆದಿದ್ರು. ಇನ್ನು ಬಾಗಲಕೋಟೆಯಲ್ಲೇ ಸ್ಟುಡಿಯೋದಲ್ಲಿ ಆರಂಭದಲ್ಲಿ ಬಾಳು ಬೆಳಗುಂದಿ ಹಾಡುಗಳನ್ನ ಹಾಡ್ತಾ ಇದ್ರು. ಹಾಗಾಗಿ ಅವರಿಗೆ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಬಾಗಲಕೋಟೆಯಲ್ಲಿದ್ದಾರೆ. ಇನ್ನು ಬಾಗಲಕೋಟೆಯಲ್ಲಿ ಅವರು ಹಾಡ್ತಾ ಇದ್ದಂತೆ ಅಲ್ಲಿ ಕಟೌಟ್ ಅನ್ನ ಹಾಕಿದ್ರು ಅವರ ಅಭಿಮಾನಿಗಳು. ಮತ್ತೊಂದು ಕಡೆ ಅಲ್ಲಿಯ ವೇದಿಕೆಯಲ್ಲೇ ಬಾಳು ಅವರ ಪತ್ನಿ ಮಾಲಾಶ್ರೀ ಅವರಿಗೆ ಸೀಮಂತ ಕೂಡ ನೆರವೇರಿದೆ. ಜಿ ಕುಟುಂಬದ ಕಡೆಯಿಂದ ಅವರಿಗೆ ಸೀಮಂತವನ್ನ ಮಾಡಲಾಯಿತು. ಗಾಯಕಿಯರಾದ ಹಾಗೆ ಸಹೋದರಿಯರು ಆದಂತಹ ಇಂದು ನಾಗರಾಜ್ ಹಾಗೆ ಲಕ್ಷ್ಮೀ ನಾಗರಾಜ್ ಅವರ ಸಮ್ಮುಖದಲ್ಲಿ ಮಾಲಾಶ್ರೀ ಅವರಿಗೆ ಸೀಮಂತ ನೆರವೇರಿತು. ಅನುಶ್ರೀ ಅವರು ಕೂಡ ಈ ಸಂದರ್ಭದಲ್ಲಿ ಮಾಲಾಶ್ರೀ ಅವರಿಗೆ ಶುಭವನ್ನ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಬಾಳು ಬೆಳಗುಂದಿ, ಜಿ ಕುಟುಂಬ ನಿಜಕ್ಕೂ ಕುಟುಂಬನೇ, ನನಗೆ ಸಾಕಷ್ಟು ಅವಕಾಶವನ್ನ ಕೊಟ್ಟಿದೆ, ಸಾಕಷ್ಟು ಪ್ರೀತಿ ಕೊಟ್ಟಿದೆ. ಇವತ್ತು ನನ್ನ ಪತ್ನಿಗೂ ಕೂಡ ಸೀಮಂತವನ್ನ ಮಾಡಿರೋದು ಖುಷಿಯನ್ನ ಕೊಟ್ಟಿದೆ. ಅದರಲ್ಲೂ ಕೂಡ ಗುರುಗಳಾಗಿ ಗುರುತಿಸಿಕೊಂಡಿರುವಂತಹ ಲಕ್ಷ್ಮೀ ನಾಗರಾಜ್ ಹಾಗೇನೆ ಇಂದು ನಾಗರಾಜ್ ಅವರು ಸೀಮಂತ ಶಾಸ್ತ್ರವನ್ನ ನೆರವೇರಿಸಿದ್ದು ನನಗೆ ತುಂಬಾನೇ ಖುಷಿ ಕೊಟ್ಟಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ಹೇಳ್ಬೇಕಂತ ಗೊತ್ತಾಗಲ್ಲ ಅದಕ್ಕೆ. ನಿಜವಾಗ್ಲೂ ಜಿ ಕುಟುಂಬ ಅದ ಬರೀ ಹೆಸರಿಗೆ ಅಷ್ಟೇ ಅಲ್ಲ, ಇವತ್ತು ನನಗೂ ಕೂಡ ಒಂದು ಅನ್ನೋಕ್ಕಿಂತ ನನ್ನ ಮಗನೂ ಮಗಳು ಗೊತ್ತಿಲ್ಲ, ಭಾಳ ಪುಣ್ಯ ಮಾಡ್ಯಾನ.
ನಾ
ಯಾಕಂದ್ರೆ ಸರಸ್ವತಿ ಅಂತ ಇರುವಂತ ಎರಡು ತಾಯ ನಮಗ ಅಂತವ್ರ ಕೈಯಾಗ ಸೀಮಂತ ಮಾಡ್ಕೊಳ್ಳೋದು, ನಮ್ಮವ್ವ ನಮ್ಮ ಚಿಕ್ಕಮ್ಮನ ನಿಮ್ಮ ಒಂದು ವೇದಿಕೆ ಮುಂದೆ ಎಲ್ಲ ಅಂದ್ರೆ ಭಾಳ ಖುಷಿ ಆಗತೈತೆ ಅಕ್ಕ.
ಅಂದ್ರೆ ಭಾಳ
Thank you, thank you so much ಎಲ್ಲರಿಗೂ ಕೂಡ. ಹಂಗ ಜಿ ಕನ್ನಡಕ ಮ್ಯಾಮ್ಸ್ thank you, thank you.
ಸದ್ಯ ಈ ಒಂದು ವಿಚಾರ ಬಾಳು ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಬಾಗಲಕೋಟೆಯಲ್ಲಿ ಸರಿಗಮಪ ವೇದಿಕೆಯಲ್ಲಿ ತಾವು ತಂದೆಯಾಗ್ತಾ ಇರುವ ವಿಚಾರವನ್ನ ಬಾಳು ಅಭಿಮಾನಿಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಇಬ್ಬರೂ ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡು ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದ್ದಾರೆ. ಸಾಕಷ್ಟು ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ. ಆ ಸುಗಮವಾದಂಥ ಹೆರಿಗೆ ಆಗ್ಲಿ ಮಾಲಾಶ್ರೀ ಅವರಿಗೆ, ಮಗನೋ ಮಗಳೋ ಗೊತ್ತಿಲ್ಲ, ಯಾರೇ ಬಂದ್ರೂ ಕೂಡ ಅವರು ಬಾಳು ತರ ಮಿಂಚುವಂಗೆ ಆಗ್ಲಿ ಅಂತ ಶುಭವನ್ನ ಹಾರೈಸಿದ್ದಾರೆ. ಇನ್ನು Malashree Gavanale ಅವರು ಕೂಡ ಖುಷಿಯಾಗಿದ್ದಾರೆ. ತಮಗೆ ಸೀಮಂತವನ್ನ ನಡೆಸಿದ್ದಕ್ಕೆ ಅವರು ಖುಷಿಯಾಗಿದ್ದಾರೆ. ಜೀ ಕನ್ನಡ ವಾಹಿನಿಗೆ ಧನ್ಯವಾದವನ್ನ ಸಲ್ಲಿಸಿದ್ದಾರೆ. ಸದ್ಯಕ್ಕೆ ಯಾಕೆ ಮಾಲಾಶ್ರೀ ಹಾಡ್ತಾ ಇಲ್ಲ, ಸಾಕಷ್ಟು ಅಭಿಮಾನಿಗಳಿದ್ರು ಮಾಲಾಶ್ರೀ ಅವರಿಗೂ ಕೂಡ. ಅವರು ಕೂಡ ಯೂಟ್ಯೂಬ್ ವಾಹಿನಿಯಲ್ಲಿ ಬೇರೆ ಬೇರೆ ಹಾಡುಗಳನ್ನು ಹಾಡ್ತಾ ಇದ್ರು. ಯಾಕೆ ಇತ್ತೀಚೆಗೆ ಮಾಲಾಶ್ರೀ ಅವರು ಕೂಡ ಹಾಡ್ತಾ ಇಲ್ಲ? ಇತ್ತ ಬಾಳು ಬೆಳಗುಂದಿ ಸರಿಗಮಪ ವೇದಿಕೆಯಲ್ಲಿ ಕಾಣಿಸ್ಕೊಂಡ ಬಳಿಕ ಯೂಟ್ಯೂಬ್ ವಾಹಿನಿಯಲ್ಲಿ ವಿಡಿಯೋ ಹಾಕೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇಬ್ಬರೂ ಕೂಡ ಯಾಕೆ ಹಾಡು ಹಾಡ್ತಾ ಇಲ್ಲ ಅಂತ ಸಾಕಷ್ಟು ಅಭಿಮಾನಿಗಳಲ್ಲಿ ಪ್ರಶ್ನೆ ಇತ್ತು. ಅದರಲ್ಲೂ ಕೂಡ ಮಾಲಾಶ್ರೀ ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನೋ ಪ್ರಶ್ನೆಗೆ ಇದೀಗ ಉತ್ತರ ಸಿಕ್ಕಿದೆ. ದಂಪತಿ ಕಡೆಯಿಂದ ಸಿಹಿ ಸುದ್ದಿ ಬಂದಿರುವುದು ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯನ್ನ ಕೊಟ್ಟಿದೆ. ಸುಗಮವಾದಂತಹ ಹೆರಿಗೆ ಆಗ್ಲಿ ಅಂತ ಸಾಕಷ್ಟು ಮಂದಿ ಶುಭವನ್ನ ಹಾರೈಸಿದ್ದಾರೆ. ಒಂದಷ್ಟು ಜನ ಜೂನಿಯರ್ ಬಾಳುನೇ ಬರ್ಲಿ ಅಂತ ಹಾರೈಸಿದ್ದಾರೆ.
ಸೊ ಈ ಎಲ್ಲ ಹಾರೈಕೆಗಳಿಗೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.